ನನ್ನ ಮನದ ಅರಸಿಯನ್ನು ಮನೋಯಿಸಲು ನಾಳೆ ಸುದಿನ. ಕಾವ್ಯ, ನಿನ್ನ ಜೊತೆ ಸರಸವಾಡಲು ಸಮಯ ಸಮೀಪಿಸುತ್ತದೆ. ನನ್ನ ಪ್ಲಾನ್ ಪ್ರಕಾರ ಎಲ್ಲವೂ ನಡೆಯುತ್ತದೆ. ಜಿಂಕೆಯನ್ನು ಸಿಂಹದ ಗುಹೆಗೆ ಕರೆಸಿಕೊಳ್ಳುವ ಏಕೈಕ ಬೇಟೆಗಾರ ನಾನು. ನಿನ್ನನ್ನು ಬಲಾತ್ಕಾರ ಮಾಡಿದರೆ ನಿಮ್ಮ ಅಪ್ಪ ಪಟೇಲ್ ಅಪ್ಪ ನನ್ನ ಕಾಲು ತೊಳೆದು ಕನ್ಯಾದಾನ ಮಾಡಿ ಕೊಡುತ್ತಾನೆ. ಅಂದ ಮೇಲೆ ನಿನ್ನ ಎಲ್ಲ ಆಸ್ತಿ ನನ್ನದೇ. ಇನ್ನು ಆ ಸೊಕ್ಕಿನ ಶಿಲ್ಪಿ ಈಗಾಗಲೇ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾಳೆ. ನಾನೇನು ಮಾಡಲಿಲ್ಲ, ಆದ್ರೆ ಎಲ್ಲವೂ ನಾನೊಂದು ಕಂಡಂತೆ ಆಯ್ತು. I am happy. ವಿಸಕ.
ಇರಲಿ ನಿನ್ನ ಸಂಗ ರಣವಿಕ್ರಮ ಬಾರೋ ಅರಡನ ರಾಜ ರಣವಿಕ್ರಮ ರಣವಿಕ್ರಮ ನೀ ಮಾಡು ಕನ್ನಡವೇ ಸಂಗ್ರಾಮ.